ಈಳಿಗನೂರು ಹತ್ತಿರದ ಮಟ್ಟಿಯಲ್ಲಿ ಭರ್ಜರಿ ಅನೇಕ ದಿನಗಳಿಂದ ಅಕ್ರಮ ಮರಮ್ ಗಣಿಗಾರಿಕೆ ನಡೆಯುತ್ತಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಅವ್ಯಾಹತವಾಗಿ ನಡೆಯುತ್ತಿರುವ ಈ ಅಕ್ರಮ ಮರಮ್ ಗಣಿಗಾರಿಕೆಯನ್ನು ಅನೇಕ ಬಾರಿ ತಡೆದು ದೂರು ದಾಖಲಿಸಿದ್ದರೂ ಸಹ ಯಾವುದಕ್ಕೂ ಲೆಕ್ಕಿಸದೆ ಗಣಿ ಮತ್ತು ಭೂ ವಿಜ್ಞಾನಿ ಇಲಾಖೆ ಅಧಿಕಾರಿಗಳನ್ನು, ಕಂದಾಯ ಇಲಾಖೆ ಅಧಿಕಾರಿಗಳನ್ನು ಹಾಗೂ ಪೊಲೀಸರನ್ನು ಲೆಕ್ಕಿಸದೆ ಹಗಲು ಮತ್ತು ರಾತ್ರಿ ಎನ್ನದೇ ಯಾವುದೇ ರಾಯಲ್ಟಿ ಕಟ್ಟದೆ, ಪರವಾನಗಿ ಇಲ್ಲದೆ ಕಾನೂನು ಬಾಹಿರವಾಗಿ ಮರಮ್ ಗಣಿಗಾರಿಕೆ ಮತ್ತು ಸಾಗಾಟ ನಡೆಯುತ್ತಿದೆ. ಇಷ್ಟಲ್ಲದೆ ಸದರಿ ಈಳಿಗನೂರು ಹತ್ತಿರ ಇರುವ ಮಟ್ಟಿ ಎಂಬ ಪ್ರದೇಶದಲ್ಲಿ ಯಾವುದೇ ಪರವಾನಗಿ ಇಲ್ಲದೆ, ಪರ್ಮಿಟ್ ಇಲ್ಲದೆ ಕಾನೂನು ಬಾಹಿರವಾಗಿ ಭೂ ಮಾಲೀಕರು ಜೊತೆಗೂಡಿ ಗುತ್ತಿಗೆದಾರ ಜಿ ಮೋಹನ್ ರಾವ್ ಮತ್ತು ಜಿ ಶ್ರೀನಿವಾಸರಾವ್ ಎಂಬುವವರು ಅನೇಕರು ಸಹ ಪಾಟಿಗಳೊಂದಿಗೆ ಜೊತೆಗೂಡಿ ಕಾನೂನು ಬಾಹಿರವಾಗಿ ಕಳ್ಳತನದಿಂದ ಗಣಿಗಾರಿಕೆ ಮಾಡಿ ಕಾನೂನು ಬಾಹಿರವಾಗಿ ಸಾಗಾಟ ಮಾಡುತ್ತಿದ್ದಾರೆ. ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯರಾತ್ರಿಯಲ್ಲಿ ಮಟ್ಟಿ ಪ್ರದೇಶದಲ್ಲಿ ಸರ್ವೆ ನಂಬರ್ ನೂರಿಪ್ಪತ್ತೈದು ಬಾರ್ ಎಂಟು ಬಾರ್ ಒಂಬತ್ತರ ಭೂಮಿಯಲ್ಲಿನ ಮರಮನ್ನು ಭೂ ಮಾಲೀಕರು ಹಾಗೂ ಗುತ್ತಿಗೆದಾರರ ಜಿ ಮೋಹನ್ ರಾವ್ ಮತ್ತು ಜಿ ಶ್ರೀನಿವಾಸ್ ಇವರು ಅನೇಕ ಸಹಪಾಠಿಗಳೊಂದಿಗೆ ಜೊತೆಗೂಡಿ ಯಾವುದೇ ಪರವಾನಗಿ ಇಲ್ಲದೆ, ಪರ್ಮಿಟ್ ಇಲ್ಲದೆ ಕಾನೂನು ಬಾಹಿರವಾಗಿ ಕಳ್ಳತನದಿಂದ ಗಣಿಗಾರಿಕೆ ಮಾಡಿ ಕಾನೂನು ಬಾಹಿರವಾಗಿ ಸಾಗಾಟ ಮಾಡುತ್ತಿರುವಾಗ ಈಳಿಗನೂರು ಗ್ರಾಮ ಸೇವಕ ಹಾಗೂ ಗ್ರಾಮಸ್ಥರ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡ ಘಟನೆ ಜರುಗಿದೆ. ಈ ಅಕ್ರಮ ಮರಮ್ ಗಣಿಗಾರಿಕೆಯ ಪರಿಣಾಮ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿಗಳು ನಷ್ಟ ಉಂಟಾಗಿದ್ದು, ಸಿದ್ದಾಪುರ ಸುತ್ತಮುತ್ತ ಮರಳು ಮತ್ತು ಮರಂ ಪ್ರತಿನಿತ್ಯ ರಾತ್ರಿ ವೇಳೆಯಲ್ಲಿ ಅಕ್ರಮವಾಗಿ ದಂಧೆಕೋರರು ಸಾಗಾಟ ಮಾಡುತ್ತಿದ್ದಾರೆ. ಈ ಅಕ್ರಮ ಮರಳು ಮತ್ತು ಮರಂ ತೆಗೆದಿರುವ ಪರಿಣಾಮ ರಸ್ತೆಗಳು ಮತ್ತು ಅನೇಕ ಸೇತುವೆಗಳು ಶಿಥಿಲಗೊಂಡು ಬಿರುಕು ಬಿಟ್ಟಿದ್ದು ಬೀಳುವ ಹಂತ ತಲುಪಿವೆ. ಮರಳು ದಂಧೆಗೆ ಜಿಲ್ಲಾ ಹಾಗೂ ತಾಲೂಕು ಆಡಳಿತ ಕಟ್ಟುನಿಟ್ಟಾಗಿ ಕಡಿವಾಣ ಹಾಕದ ಪರಿಣಾಮ ಸರ್ಕಾರದ ಬೊಕ್ಕಸಕ್ಕೆ ಲಕ್ಷಾಂತರ ರೂಪಾಯಿಗಳು ನಷ್ಟ ಉಂಟಾಗುತ್ತಿದ್ದು, ಸಿದ್ದಾಪುರ ಹೋಬಳಿಯ ವ್ಯಾಪ್ತಿಯಲ್ಲಿ ಈ ಅಕ್ರಮ ಮರಳು ಮತ್ತು ಮರಂ ಗಣಿಗಾರಿಕೆ ನಡೆಸದಂತೆ ಜಿಲ್ಲಾ, ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಸೂಕ್ತ ಕಾನೂನು ಕ್ರಮ ಕೈ ತೆಗೆದುಕೊಂಡು ತಾಲೂಕು ಆಡಳಿತ ಮತ್ತು ಪೊಲೀಸ್ ಇಲಾಖೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಸಿದ್ದಾಪುರ, ಈಳಿಗನೂರು, ಉಳೇನೂರು, ಬೆನ್ನೂರು, ಶಾಲಿಗನೂರು ಮತ್ತು ನಂದಿಹಳ್ಳಿ, ಬರಗೂರು, ಕೊಟ್ನೆಕಲ್, ಮಷ್ಟೂರು, ಡಗ್ಲಿ, ಗುಂಡೂರು, ಸಿಂಗನಾಳು ಸೇರಿದಂತೆ ಅನೇಕ ಊರುಗಳ ಆಯಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಚೆಕ್ ಪೋಸ್ಟ್ ನಿರ್ಮಿಸುವ ಮೂಲಕ ಈ ಅಕ್ರಮ ಮರಳು ಮತ್ತು ಮರಂ ದಂಧೆಯನ್ನು ತಡೆಗಟ್ಟಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. News bureau Mahesh Meti.